ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ರೂಟೀನ್ ಮತ್ತು ಯೋಗ ಕ್ಲಾಸು ಮತ್ತು ಆಲ್ಮೋಸ್ಟ್ ನನ್ನ ಅಡುಗೆನೂ ಎಲ್ಲ ಆಗಿತ್ತು. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ಎಲ್ಲರೂ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ರೂಟೀನು ಮುಗ್ದತಿ ಮತ್ತು ಅಡುಗೆನೂ ಮುಗ್ದತಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತಿ. ಬೆಳಗ್ಗೆ ತಿಂಡಿಗೆ ಅಂತಂದು ಹೇಳಿ ಉಪ್ಪಿಟ್ಟು ಮಾಡಿದ್ದೆ ರೀ. ಉಪ್ಪಿಟ್ಟು ಜಾಸ್ತಿ ಇಷ್ಟಪಡೋಂಗಿಲ್ಲ ಹೀರೋ. ಆದರೂ ನಾನು ಯೋಗ ಕ್ಲಾಸ್ ಹೋಗೋದಕ್ಕಿಂತ ಮೊದಲು ಒಂದು ಸ್ವಲ್ಪ ತಿನ್ನಿಸಿ ಹೋಗಿದ್ದೆ. ಈಗ ಒಂದು ಸ್ವಲ್ಪ ಮ್ಯಾಗಿ ತಿನ್ನೋಂಗಾಗೈತೆ ಅಂತ ಹೀಗಾಗಿ ಮ್ಯಾಗಿ ಮಾಡೋಣ ಅಂತ ಮ್ಯಾಗಿ ಮಾಡತ್ತಿದ್ದೆ ನೋಡಿರಿ. ಇನ್ನು ನಮಗೆ ಅಂತಂದ್ರೆ ಪಾಲಕ್ ಸೊಪ್ಪಿನ ಗರಗಟ್ಟ ಅಂತೀವಲ್ಲ ನಾವು, ಅದು. ಮತ್ತು ಏನದು, ರೊಟ್ಟಿ ರೊಟ್ಟಿ ಮಾಡ್ಬೇಕು.
ಮಸಾಲ.
ಆ್ಯಕ್ಚುಲಿ ರೊಟ್ಟಿ ಮಾಡಿಲ್ಲ. ನುಗ್ಗಿಕಾಯಿ ಬೇಳೆ ಸಾರು ಮತ್ತು ಅನ್ನ ಇಷ್ಟೆಲ್ಲ ಆಗೈತಿ. ಸ್ವಲ್ಪ ಬಿಸಿ ಬಿಸಿ ರೊಟ್ಟಿನ ಆಮೇಲೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಬಿಟ್ಟಿದ್ದೆ ನೋಡಿರಿ. ಈಗ ರಜಾ ಅಲ್ರಿ ನಮ್ಮ ಸಿದ್ದು, ಫುಲ್ ಎಂಜಾಯ್ ನಡೆದ್ಬಿಟ್ಟತಿ ಈಗ. ನೋಡ್ರಿ. ಅರೆ, ಕೈ ಚೀಲಿ ನೋಡಪ್ಪಾಜಿ.
ಹ್ಮ್.
ಅದ್ರಾಗೈತಿ ಕೆಳಗೈತಿ ನೋಡು ಕೈ. ಕತ್ರಿ, ಕತ್ರಿ, ಚಾಕು ಅಲ್ಲ, ಕತ್ರಿ. ಕಚ್ಚಿ ಆರೆಂಜ್ ಕಲರ್ ಐತಿ ನೋಡು, ಕೆಳಗೈತಿ ನೋಡು ಎಕ್ದಮ್ ಬೆಳಗ್ಗೆ. ಸಾರಿ. ಬಿಸಿಲು ಅಂದ್ರೆ ಬಿಸಿಲು, ಭಾಳ ಬಿಸಿಲು. ತಡಿ ತಡಿ, ತಮ್ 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 ತಮ್. ಇವತ್ತು ಅದ್ರಾಗ ಬೇರೆ ನಮ್ಮ ಸಿದ್ದು ಬೆಳಗ್ಗೆ ಲಘುನ ಎದ್ದು ಜಾಗಿಂಗ್ ಎಲ್ಲ ಹೋಗಿ ಬಂದ ನೋಡ್ರಿ. ಎಷ್ಟು ಗಂಟೆಗೆ ಅಲಾರಾಮ್ ಇಟ್ಟಿದ್ದಪ್ಪಾಜಿ ಬೆಳಗ್ಗೆ? 4:30ಗಲ್ಲ?
4:30.
ಹಾಂ, ಮರ್ತು ಬಿಟ್ಟು.
ಹಾಕ್ಲಿ?
ಬರೀ ಇನ್ನೂ ಸ್ವಲ್ಪ ತುಂಡು ಮಾಡ್ತಾನೆ ಅವನು. 4:30ಗೆನ ಅಲಾರಾಮ್ ಇಟ್ಟಿದ್ದ. ಎರಡು ಅಲಾರಾಮ್ ಇಟ್ಟಾನ. ಅದ್ರಾಗ ಬೇರೆ 4:30 ನಾನು ನಿದ್ದಿಲ್ಲ ಬೇರೆ. ಹೋಗ್ತೀನಿ, ಹುಡುಗರೆಲ್ಲ ದೊಡ್ಡ ದೊಡ್ಡ ಹುಡುಗರೆಲ್ಲ ಸೇರಿ ಹೊಂಟಿದ್ವಿ ಅಂತ. ಕುದಿ ತಡಿಯಪ್ಪಾಜಿ. ಸೊ ಹೀಗಾಗಿ ನಾಲ್ಕೂವರೆಗೆ ಎದ್ನೆಲ್ಲ, ಆಮೇಲೆ ಒಂದು ಸ್ವಲ್ಪ ನಾನು ಅದು ಹಿಂಗೆ ಎಷ್ಟೊತ್ತು ಇದು ಮಾಡಿದ್ರು ನಿದ್ದೆನ ಬರಲಿಲ್ಲ. ಈ ಶೆಕಿಗೆ ಏನಾಕತಿ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನಿದ್ದೆನ ಬರಂಗಿಲ್ಲ. ಮ್ಯಾಗಿ ಹಾಕ್ಕೊಂಡೆ ನೋಡ್ರಿ ಒಂದು 5 ನಿಮಿಷ, 5 ನಿಮಿಷ ಬೇಡ, ಏನು ಕೊಡ್ಬೇಕಲ್ಲ
2 ನಿಮಿಷ.
ಹಾಂ, 2 ನಿಮಿಷ, 2 minutes Maggi.
लेकिन कभी लेकिन कभी बनती नहीं है 2 मिनट में।
Only 2 minutes. हाँ, 5 मिनट तो लगता ही नहीं। ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ ಮತ್ತು ಬಟಾಣಿ, ಕ್ಯಾರೆಟು ಅದೆಲ್ಲ ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಆದ್ರೆ ನಮ್ಮ ಸಿದ್ದು ಬರೀ ಇವು ಸಿಂಪಲ್.
No vegetable Maggi.
ಇಲ್ಲೇ ನಮ್ಮ ಸಿದ್ದುಂದು ಮ್ಯಾಗಿ ರೆಡಿ ಆಯ್ತು ನೋಡ್ರಿ. ಇವತ್ತು ಬೇರೆ 4:30ಗೆ ಎದ್ದ ನೋಡ್ರಿ ಸಿದ್ದು. ಜಾಗಿಂಗ್ ಹೋಗಿ ಬಂದು ಹಾಲು ಕುಡ್ದಿದ್ದ. ಆಮೇಲೆ ಉಪ್ಪಿಟ್ಟು ಒಂದು ಸ್ವಲ್ಪ ನಾನು ಫೋರ್ಸ್ ಮಾಡಿ ತಿನ್ನಿಸಿದ್ದೆ ಯೋಗ ಹೋಗೋದಕ್ಕಿಂತ ಮೊದಲು. ಅದಾದಮೇಲೆ ಈಗ ಮತ್ತೆ ಮ್ಯಾಗಿ ತಿನ್ನಕತ್ತಾನ. ಇನ್ನು ಮಧ್ಯಾಹ್ನ ಅನ್ನ ಸಾರು ಊಟ ಮಾಡಿಸಿರತ್ತಂಥೇಳಿ ಬಿಸಿ ಬಿಸಿ ಮ್ಯಾಗಿ ಬಡಿಸ್ಕೊಟ್ಟು ಇನ್ನು ನಾನು ರೊಟ್ಟಿ ಮಾಡೋಕೆ ಶುರು ಮಾಡ್ತೀನಿ. ಮ್ಯಾಗಿ ಎಲ್ಲ ತಿಂದು ಸಿದ್ದು ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ ನೋಡ್ರಿ. ನಾನು ಒಂದು 4 ರೊಟ್ಟಿ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ, ಸೊ ನನಗೆ ನಮ್ಮ ಮನೆಯವ್ರಿಗೆ ರೊಟ್ಟಿ ಮಾಡಕತ್ತೀನಿ. ಸೊಪ್ಪಿನ ಪಲ್ಯ ಜೊತೆಗೆ ರೊಟ್ಟಿನ ಚೆನ್ನಾಗಿ ಹಾಕತ್ತಾರ, ಹೀಗಾಗಿ ರೊಟ್ಟಿನ ಮಾಡಕತ್ತೀನಿ. ಸೊ ರೊಟ್ಟಿ ಮಾಡಿ ತಕ್ಕೋತೀನಿ ಫಸ್ಟ್. ಇನ್ನು ಬೆಳಗ್ಗೆ ತಿಂಡಿ ಮಾಡ್ಕೊಂಡಿದ್ದೆಲ್ಲ ರೀ, ಆವಾಗ ನಾನೆಲ್ಲ ಕಿಚನ್ ಕ್ಲೀನ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ 3 ಜನರದ್ದು ತಿಂಡಿ ಆಗಿಬಿಟ್ಟಿತ್ತು, ನಂದಷ್ಟೇ ಬಾಕಿ ಉಳಿದಿತ್ತು. ಹೀಗಾಗಿ ಆವಾಗ ನಾನೆಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ, ಜಾಸ್ತಿ ಏನೂ ಹರಡಿರಲಿಲ್ಲ. ಮತ್ತು ಸ್ವಲ್ಪ ರೊಟ್ಟಿ ಮಾಡೋದಿತ್ತಲ್ಲ ರೀ, ಒಂದು 5 6 ಅಷ್ಟೇ ಮಾಡ್ಕೊಂಡೆ ನಾನು ಮಧ್ಯಾಹ್ನಕ್ಕೆ ಅಷ್ಟೇ ಅಂತಂದು ಹೇಳಿ. ಅದು ಮುದ್ದೆ ತಿರ್ಕೊಂಡು ನಾನು ಲಟ್ಟಿಸ್ಬಿಡ್ತೀನಲ್ಲ, ಹೀಗಾಗಿ ಕಿಚನ್ಗೂ ಅಷ್ಟು ಕಟ್ಟಿಗೇನು ಹರಡ್ಕೊಳಂಗಿಲ್ಲ ಹಿಟ್ಟು. ಅದು ನಾವು ಬಡ್ದು ಮಾಡಿದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆಗೆ ಹಿಟ್ಟೆಲ್ಲ ಇದು ಆಗ್ತೈತಿ. ಹೀಗಾಗಿ ಸ್ವಲ್ಪ ಏನು ಕಿಚನ್ ಕ್ಲೀನಿಂಗು ಜಾಸ್ತಿ ಇರಲಿಲ್ಲ. ಆದ್ರೆ ರೊಟ್ಟಿ ಮಾಡಿದ ಮೇಲೆ, ಚಪಾತಿ ಮಾಡಿದ್ಮೇಲೆ ಒಂದು ಸತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅದು ಒಂಥರ ಏನೋ ಸಮಾಧಾನ ಆಗ್ತೈತೆ ನೋಡ್ರಿ ನಮಗೆ. ಫುಲ್ ಎಲ್ಲ ಕ್ಲೀನ್ ಆದಂಗೆ ಆಗ್ತೈತಿ, ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತೈತಿ. ಮತ್ತು ಸ್ಟವ್ ಎಷ್ಟು ಹರಡಿಲ್ಲ ಅಂದರೂ ಎಲ್ಲ ಒರೆಸ್ಕೊಂಡು ನನ್ನ ರೊಟ್ಟಿ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸೋಷ್ಟೊತ್ತಿಗೆ ಅಂತಂದ್ರೆ ನಮ್ಮ ಮನೆಯವರು ಬಂದರು. ಸೊ ಅವ್ರಿಗೂ ಭಾಳ ಟೈಮ್ ಇರಲಿಲ್ಲ ರೀ, ಹೀಗಾಗಿ ಊಟಕ್ಕೆ ಕೊಟ್ಟೆ. ಮತ್ತು ಸಿದ್ದುನು ಬಂದ, ಅವನಿಗೂ ಸ್ವಲ್ಪ ಅನ್ನ ಊಟ ಮಾಡಿಸ್ತೀನಿ ಅಂತಂದು ಅದೇ ಹೇಳಕತ್ತಿದ್ದೆ. ಟಿವಿ ನೋಡ್ಕೊತಾ ಕೂತ್ಕೊಂಡಿದ್ದ. ಮ್ಯಾಗಿ ತಿಂದಿದ್ದ, ಹೊಟ್ಟೆ ಹಸಿವಿಲ್ಲ ಅಂತಂದ. ಆದರೂ ಒಂದು ಸ್ವಲ್ಪ ನೀನು ಊಟ ಅಂದಮೇಲೆ ನಂಗೆ ಊಟ ಮಾಡಿಸು ಅಂತಂದು ಹೇಳಿದೆ. ಸೊ ಸಾರು ಹಿಂಗೆ ಏನಾರ ಇತ್ತಂದ್ರೆ ನುಗ್ಗೆಕಾಯಿ ಬೇಳೆ ಸಾರು, ಈ ಥರ ತರಕಾರಿ ಸಾಂಬಾರು ಇದ್ದರೆ ನಾನು ಒಂದು ಸ್ವಲ್ಪ ಊಟ ಮಾಡಿಸಿರ್ತೀನಿ. ನಂಗೆ ಹೊಟ್ಟೆ ಹಸಿವಾಗಿಲ್ಲ, ನೀನು ಊಟ ಮಾಡು ಮಮ್ಮಿ ಅಂತ ಹೇಳಿದ. ಸೊ ಹೀಗಾಗಿ ನಾನು ಊಟ ಮಾಡಕತ್ತೀನಿ, ಅವನಿಗೆ ಆಮೇಲೆ ಮಾಡಿಸಿದ್ರಾತು ಅಂತಂದು ಹೇಳಿ. ಜಸ್ಟ್ ನಂದು ಈಗ ಊಟ ಮುಗೀತು ನೋಡ್ರಿ. ಕಿಚನ್ ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಸಿದ್ದುನು ಬಂದ, ಅವನ ಫ್ರೆಂಡ್ ಮನೆಗೆ ಹೋಗಿದ್ದ. ಮ್ಯಾಗಿ ತಿಂದಿದ್ನಲ್ಲ, ಹೀಗಾಗಿ ಹೊಟ್ಟೆನೂ ಹಸಿವಾಗಿಲ್ಲ ಅಂತಂದ. ಅಂದರು ಒಂದು ಸ್ವಲ್ಪ ಅನ್ನ ಸಾರು ಊಟ ಮಾಡಿಸಿದೆ ನಾನು. ನಾನು ಊಟ ಮಾಡಿಸಿದೆ ಅಂದ್ರೆ ಊಟ ಮಾಡ್ತಾನೆ, ಇಲ್ಲ ಅಂದ್ರೆ ಅವನಿಗಾದ್ರೆ ವರಣನ ಬೇಕು. ಸೊ ಹೀಗಾಗಿ ಒಂದು ಸ್ವಲ್ಪ ಊಟ ಮಾಡಿಸಿದೆ. ಕುತ್ಕೊಂಡ ನೋಡ್ರಿ.
ಗಿಲ್ಮ ಏನೋ ನೋಡ್ಕೋತ ಕುತ್ಕೊಂಡಾನ. ಹೇಗುಡ್ಡು, ಏನು ಮಾಡಿದ್ರಿ ವಿಶಾಲ್ ಮನೆಗೆ ಹೋಗಿ? ಮಸ್ತ್ ಎಂಜಾಯ್. ಏನು ಮಾಡಿದ್ರಿ?
ಏನು?
ನಮ್ಮ ಸಿದ್ದು ಅದಾರ ಅಂತಂದ್ರೆ ರೆಗ್ಯುಲರ್ ವ್ಲಾಗಿಂಗ್ ನಡ್ದತ್ ನೋಡ್ರಿ. ಅವನು ಒಂದು ಸ್ವಲ್ಪ ಶೂಟ್ ಮಾಡ್ಕೊಡ್ತಾನೆ. ಮತ್ತು ಅವಸರನೇ ಇಲ್ಲಲ್ಲ, ಹಿಂಗಾಗಿ ನನಗೆ ಸಿದ್ದು ಒಂದು ಕರ್ಕೊಂಬ ಬಿಡು, ಅದು ಇದು ಅನ್ಕೊಂತ. ಸೊ ಈಗ ಅಬ್ಯಾಕಸ್ ಕ್ಲಾಸಿಗೆ ಕೂತ್ಕೊಂಡಿಲ್ಲ, ಹಿಂಗಾಗಿ ನಂದು ರೂಟೀನ ಸ್ವಲ್ಪ ಚೇಂಜ್ ಆಗೈತೆ ಈಗ ಸಿದ್ದುನಿಗೆ ಸ್ಕೂಲ್ ಇಲ್ಲ ಸಲುವಾಗಿ. ಸೊ ಆರಾಮಾಗಿ ನಾನು ವಿಡಿಯೋ ದಿನಾನು ರೆಗ್ಯುಲರಾಗಿ ನಡ್ದಾವೆ ಈಗ ನಾನು ವ್ಲಾಗ್ಸು. ನೋಡೋಣ ಸಾಯಂಕಾಲ ಮತ್ತು. ಗೊತ್ತಿಲ್ಲ ಈ ವ್ಲಾಗ್ ಎಷ್ಟು ದೊಡ್ಡದಾಗೈತೆ, ನೋಡ್ತೀನಿ ಫಸ್ಟ್ ಅಲ್ಲನಪ್ಪಾಜಿ. ಮತ್ತು ಸಂಜೆ ಮುಂದೆ ಬೇರೆ ವ್ಲಾಗ್ ಆದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇದೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದ್ರೆ ದೊಡ್ಡದಾಗಿತ್ತಂದ್ರೆ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ನೋಡ್ರಿ. ಎಡಿಟ್ ಮಾಡೋ ಮುಂದೆ ಗೊತ್ತಾಗತ್ತೆ. ಹಂಗೆ ಒಂದೊಂದು ಸತಿ ಮಾತಾಡೋ ಮುಂದೆ ನಾನು ಮಾತಾಡಕತ್ತೀನಿ ಅಂದ್ರೆ ಗೊತ್ತಿಲ್ಲ ನಿಮಗೆ, 4-4 ನಿಮಿಷ 5 ನಿಮಿಷ ಕಿಚನ್ಯಾಗನ ಮಾಡ್ತಾ ಬಿಡ್ತೀನಿ. ಆಮೇಲೆ ನೋಡಿದಾಗ ಇಷ್ಟು ದೊಡ್ಡ ವ್ಲಾಗ್ ಹಾಕಕ್ಕೂ ನಂಗೆ ಅಷ್ಟೊಂದು ಮನ್ಸು. ಮೈ ಬಿಸಿ ಐತೆ ಗುಡ್ಡು? ಹಾಂ, ಮೈ ಬಿಸಿ ಐತೆ ಯಾಕೆ? ಅಪ್ಪ, ಈ ವಾತಾವರಣ ಅಂದ್ರೆ ಖರೆ. ಅವ್ನು ಸ್ವಲ್ಪ ಐಬಾಜಿ ಸಿಕ್ತು ನೋಡು, ತೊಗೊಂಡು ಬಿಡಪ್ಪಾಜಿ.
ತಗೊಂತೇನೆ ಆಮೇಲೆ.
ಸ್ವಲ್ಪ ಬಿಸಿ. ಬಿಸಿಲು ಅಂದ್ರೆ ಬಿಸಿಲು ಐತ್ರಿ ಖರೆ ಹೇಳ್ಬೇಕು. ಬಿಸಿಲಾಗಿಂದ ಬಂದು ತಣ್ಣ ನೀರು ಕುಡಿಯೋದು ಅದು ಮಾಡ್ತಾವಲ್ಲ ಹುಡುಗರಿಗೆ, ಹೆದರಿಕೆನ ಬರ್ತೈತೆ ಖರೆ ಅಂದ್ರೆ. ಸೊ ನೋಡ್ತೀನಿ ವ್ಲಾಗ್ ಎಷ್ಟು ದೊಡ್ಡದಾಕತ್ತೆ. ಮತ್ತೆ ಇಲ್ಲ ಸಾಯಂಕಾಲ ಬೇರೆ ಬೇರೆ ವ್ಲಾಗ್ ಮಾಡಿದ್ರೆ ಮತ್ತೊಂದು ವ್ಲಾಗ ಶೇರ್ ಮಾಡ್ಕೊತೀನಿ. ಈಗ ಜಸ್ಟ್ ಏನು ಕೆಲಸ ಅಂತೂ ಏನೂ ಇಲ್ಲ, ಒಂದು ಸ್ವಲ್ಪ ಎಡಿಟಿಂಗ್ ಅದು ಮಾಡ್ತೀನಿ. ವಿಡಿಯೋ ಭಾಳ ಅದಾವು, ಸೊ ಅವನ್ನೆಲ್ಲ ಎಡಿಟಿಂಗ್ ಮಾಡ್ತೀನಿ. ಒಂದಿಷ್ಟು ಶಾರ್ಟ್ ವಿಡಿಯೋ ಅದಾವು, ಅವನ್ನೇ ಎಡಿಟಿಂಗ್ ಮಾಡಿ ಮತ್ತು ಈವ್ನಿಂಗ್ ರೂಟೀನ್ ಮತ್ತೆ ಶುರು ಆಕೈತೆ ನೋಡ್ರಿ. ನಂದು ನೋಡೋಣ ಅಂದಂಗೆ ಒಂದು ಸ್ವಲ್ಪ ಚಿಕನ್ ಐತಿ, ನೆನಪಿಲ್ಲ ನೋಡ್ರಿ ನಂಗೆ. ಸ್ವಲ್ಪ ಚಿಕನ್ ಅನ್ಕೊ, ಯಾಕಂದ್ರೆ ಇನ್ನು ಮತ್ತೆ ಹಬ್ಬ ಅಲ್ರಿ. ಕರೆಕ್ಟಾಗಿ ಬಂದೆ ನೋಡ್ರಿ, ನೆನಪಾತು. ಇದನ್ನೇ ಏನು ಮಾಡ್ತೀನಿ ಸಾಯಂಕಾಲ. ಎಸ್, ಎಷ್ಟೈತಿ ನೋಡ್ತೀನಿ ತಡ್ರಿ. ಸ್ವಲ್ಪ ಐತಿ. ಸೊ ಏನು ಮಾಡ್ತೀನಿ ಅಂದ್ರೆ ಸಾಯಂಕಾಲ ಸಿಂಪಲ್ಲಾಗಿ ನಮ್ಮ ನಾರ್ಮಲ್ ಅಕ್ಕಿ ಹಾಕಿ ಬಿರಿಯಾನಿ ಮಾಡಿಬಿಡ್ತೀನಿ. ಅಂದ್ರೆ ಹುಡುಗರಿಗೇನು ಆಗ್ತತೆ. ಮತ್ತು ಇನ್ನು ಹಬ್ಬ ಅಲ್ರಿ, ಇನ್ನು ಮಾಡ್ತೀನಿ ತನಕ ಅಂದ್ರೆ ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೋಬೇಕು ಮೇಲೆ ಮೇಲಿಂದೆಲ್ಲ. ಸೊ ಹೀಗಾಗಿ ನೋಡ್ತೀನಿ, ಸಂಜೆ ಮುಂದೆ ಬಿರಿಯಾನಿನ ಮಾಡ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಸ್ಟ್ ಡೈಲಿ ರೂಟೀನ ಮತ್ತು ಡೈಲಿ ವ್ಲಾಗ್ಸ್ ಶೇರ್ ಮಾಡ್ಕೊಳೋದಿದೆ, ಶೇರ್ ಮಾಡ್ತೀನಿ. ಹೋಪ್ಸೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್. ಇನ್ನು ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.